ಕಾಂಗ್ರೆಸ್ ಸರ್ಕಾರದಲ್ಲಿ ಏನೆಲ್ಲ ಆಗ್ತಾ ಇದೆ ಅನ್ನುವಂಥದ್ದು ಮೊದಲೇ ನಾವು ಸ್ಟೋರಿ ಗಮನಿಸಿದ್ವಿ. ಈಗ ಎರಡನೇ ವಿಚಾರ ಏನಂತಂದ್ರೆ ಈ ಬಿಜೆಪಿ ವಿಚಾರ, ಬಣ ಬಡಿದಾಟ ಏನಿದೆ ಅದು ನಿಲ್ಲುವಂಥ ಲಕ್ಷಣಗಳು ಕಾಣಿಸ್ತಾ ಇಲ್ಲ. ಯಾಕೆ ಅಂತ ಅಂತಂದ್ರೆ ಅದಕ್ಕೆ ಈಗ ಆರ್ ಎಸ್ ಎಸ್ ಒಂದ್ ಕಡೆ ಎಂಟ್ರಿ ಕೊಟ್ಟಿದೆ. ನಾನು ಹೇಳ್ತಾ ಇದ್ದೆ ಬಿಜೆಪಿಯ ಪರಿಸ್ಥಿತಿ ಹೇಗಿದೆ ಅಂತ ಅಂದ್ರೆ ಅವ್ರನ್ನ ಕಂಡ್ರೆ ಇವರಿಗಾಗಲ್ಲ, ಅವ್ರು ಕರೆಯುವಂಥ ಸಭೆಗೆ ಇವರು ಹೋಗಲ್ಲ, ಆ ಥರದ ಪರಿಸ್ಥಿತಿ ಇದೆ. ಈಗ ಇಲ್ಲಿ ರಾಜ್ಯ ಕೇಸರಿ ಪಾಳ್ಯದಲ್ಲಿ ಈ ಬಣ ಬಡಿದಾಟ ಅನ್ನುವಂಥದ್ದು ಸದ್ಯಕ್ಕೆ ನಿಲ್ಲುವಂಥ ಯಾವುದೇ ಲಕ್ಷಣಗಳು ಕಾಣಿಸ್ತಾ ಇಲ್ಲ. ಮತ್ತೊಂದು ಕಡೆ ಈ ಬಂಡಾಯ ಶಮನಕ್ಕೆ ಆರ್ ಎಸ್ ಎಸ್ ಎಂಟ್ರಿ ಕೊಟ್ಟಿದೆ. ಆಂತರಿಕ ಸಮಸ್ಯೆಯನ್ನ ಬಗೆಹರಿಸೋದಕ್ಕೆ ಆರ್ ಎಸ್ ಎಸ್ ಮುಂದಾಗಿದೆ. ನಾಳೆ ಆರ್ ಎಸ್ ಎಸ್ ಮತ್ತು ಬಿಜೆಪಿ ಮುಖಂಡರ ಮೀಟಿಂಗ್ ನಡೆಯುವಂತ ಸಾಧ್ಯತೆ ಇದೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಬೆಂಗಳೂರಿನ ಆರ್ ಎಸ್ ಎಸ್ ಕಚೇರಿ ಕೇಶವಕೃಪಾದಲ್ಲಿ ಸಭೆ ನಡೆಯುವಂತ ಸಾಧ್ಯತೆ ಇದೆ. ಕಳೆದ ವಾರವಷ್ಟೇ ಕೇಶವಕೃಪಾದಲ್ಲಿ ಸಭೆಯನ್ನ ನಡೆಸಿತ್ತು ಆರ್ ಎಸ್ ಎಸ್. ಈಗ ನಾಳೆ ಅಗೇನ್ ಒಂದು ಮೀಟಿಂಗ್ ಮಾಡುವಂತ ಸಾಧ್ಯತೆ ಇದೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಯಾಕೆ ಅಂತ ಅಂದ್ರೆ ರಾಜ್ಯಾಧ್ಯಕ್ಷರ ಬದಲಾವಣೆ ಆಗಬೇಕು ಅನ್ನುವಂಥದ್ದು ಒಂದಷ್ಟು ಒತ್ತಡಗಳು ಜಾಸ್ತಿ ಆಗ್ತಾ ಇದೆ. ಯಾಕಂತಂದ್ರೆ ಅನಿವಾರ್ಯತೆ ಇದೆ. ಯಾಕಂತಂದ್ರೆ ಈ ವಿರೋಧ ಪಕ್ಷಗಳು ಏನು ಮಾಡ್ತಾ ಇದೆ ಅಂತಂದ್ರೆ ಸರ್ಕಾರವನ್ನ ಅಲುಗಾಡಿಸುವಂತಹ ಯಾವುದೇ ಕೆಲಸಗಳು ಆಗ್ತಾ ಇಲ್ಲ. ಕೇವಲ ಇಲ್ಲಿ ಬಣ ಬಡಿದಾಟ ಬಹಳ ದೊಡ್ಡ ಮಟ್ಟದಲ್ಲಿ ನಡೀತಾ ಇದೆ ಅನ್ನುವಂಥದ್ದು ಬಿಜೆಪಿಲಿ ಆಗಾಗ ಅದು ಪ್ರೂವ್ ಆಗ್ತಾ ಇರುತ್ತೆ. ಸೊ ಈ ಕಾರಣಕ್ಕಾಗಿ ಕಳೆದ ವಾರ ಅಷ್ಟೇ ಏನು ಒಂದು ಆರ್ ಎಸ್ ಎಸ್ ಮೀಟಿಂಗ್ ಅನ್ನ ಮಾಡಿತ್ತು. ನಾಳೆ ಈಗ ಬಿಜೆಪಿ ಮುಖಂಡರ ಜೊತೆಗೆ ಇನ್ನೊಂದು ಸುತ್ತಿನ ಸಭೆ ನಡೆಯು ನಡೆಯುವಂತ ಸಾಧ್ಯತೆ ಇದೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಸೊ ಯಾವ ರೀತಿಯಾಗಿ ಈ ಬಂಡಾಯವನ್ನ ಶಮನ ಮಾಡ್ಬೋದು, ಏನ್ ಪರಿಹಾರ ಇದಕ್ಕೆ? ಆಮೇಲೆ ಈಗ ಆಲ್ರೆಡಿ ಈ ರಾಜ್ಯಾಧ್ಯಕ್ಷರ ಬದಲಾವಣೆ ಆಗಬಹುದು ಅನ್ನುವಂಥ ಸಾಧ್ಯತೆಗಳು ಕೂಡ ಒಂದ್ ಕಡೆ ಇದೆ. ಆ ವಿಚಾರ ಕೂಡ ಚರ್ಚೆ ಆಗ್ತಾ ಇದೆ. ಯಾಕಂತಂದ್ರೆ ಈ ರೆಬಲ್ಸ್ ಏನಿದ್ದಾರೆ ಅವರೆಲ್ಲರೂ ಕೂಡ ಆಕ್ಟಿವ್ ಆದಂತೆ ಕಂಡು ಬರ್ತಾ ಇದೆ. ಆ ಒಂದು ಕೂಗು, ಆ ಒಂದು ಬದಲಾವಣೆ ಆಗಬೇಕು ಅನ್ನುವಂಥ ಒತ್ತಾಯ ಏನಿದೆ ಅದು ಬಿಜೆಪಿಯಲ್ಲಿ ಸದ್ಯ ಜಾಸ್ತಿ ಕೇಳಿಬರ್ತಾ ಇದೆ. ಮತ್ತೊಂದು ಕಡೆ ಬಿಜೆಪಿ ರಾಜ್ಯಾಧ್ಯಕ್ಷ b y vijayendra ಅವರಿಗೆ ಆರ್ ಎಸ್ ಎಸ್ ಟಾಸ್ಕ್ ಅನ್ನ ಕೊಟ್ಟಿದೆ. ಏನದು ಟಾಸ್ಕ್ ಅಂತ ಅಂದ್ರೆ ಸಭೆಗೆ ಹಿರಿಯ ನಾಯಕರನ್ನ ಕರೀರಿ ಅನ್ನುವಂಥ ಸೂಚನೆ ಕೊಟ್ಟಿದ್ದಾರೆ. ಪಕ್ಷದ ಹಿರಿಯ ಮುಖಂಡರಿಗೆ ಬಿ ವೈ ವಿ ಅವರು ಆಹ್ವಾನ ಕೊಟ್ಟಿದ್ದಾರೆ. ಕಳೆದ ಸಭೆಯಲ್ಲಿ ಕೇವಲ ಆರು ಮುಖಂಡರು ಮಾತ್ರ ಭಾಗಿಯಾಗಿದ್ರು ಕಳೆದ ವಾರ ನಡೆದಂತ ಸಭೆಯಲ್ಲಿ. ಹೀಗಾಗಿ ಸಭೆಗೆ ಎಲ್ಲರೂ ಹಾಜರಾಗಬೇಕು ಅಂತ vijayendra ಅವರು ಸೂಚನೆ ಕೊಟ್ಟಿದ್ದಾರೆ. ನಾಳೆ ಮಧ್ಯಾಹ್ನ ಆರ್ ಎಸ್ ಎಸ್ ಮೀಟಿಂಗ್ ನಡೆಯುವಂತ ಸಾಧ್ಯತೆ ಇದೆ. ಬಿಜೆಪಿಯ ಆಂತರಿಕ ಸಮಸ್ಯೆಗಳ ಬಗ್ಗೆ ಈ ಸಭೆಯಲ್ಲಿ ಪ್ರಮುಖವಾಗಿ ಚರ್ಚೆ ಮಾಡಲಾಗತ್ತೆ. ಯಾಕಂತಂದ್ರೆ ಇಲ್ಲಿ ಇನ್ನೊಂದು ವಿಚಾರ ಏನು ಅಂತಂದ್ರೆ ಈಗ ರಾಜ್ಯಾಧ್ಯಕ್ಷರು ಮತ್ತೆ ವಿಪಕ್ಷ ನಾಯಕ ಆರ್ ಅಶೋಕ್ ಮತ್ತೆ b y vijayendra ಇವರಿಬ್ಬರ ನಡುವೆ ಏನು ಮುಸುಕಿನ ಗುದ್ದಾಟ ನಡೀತಾ ಇದೆ, ಅದು ಪದೇ ಪದೇ ಒಂದಲ್ಲ ಒಂದು ವಿಚಾರಗಳಲ್ಲಿ ಬಹಿರಂಗವಾಗಿ ತಮ್ಮ ಅಸಮಾಧಾನವನ್ನು ಹೊರ ಹಾಕ್ತಾ ಇದ್ದಾರೆ.
ವಿವೇಕ್ ನಮ್ಮ ಪ್ರತಿನಿಧಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ. ವಿವೇಕ್, ಕಳೆದ ವಾರವಷ್ಟೇ ಆರ್ ಎಸ್ ಎಸ್ ಒಂದು ಮೀಟಿಂಗ್ ಮಾಡಿತ್ತು, ಅದರಲ್ಲಿ ಆರು ಜನ ಮುಖಂಡರು ಭಾಗಿಯಾಗಿದ್ರು. ಈಗ ಎಲ್ಲರೂ ಕೂಡ ಹಿರಿಯ ಮುಖಂಡರು ಬರಬೇಕು ಅನ್ನುವಂಥ ಸೂಚನೆಯನ್ನ, ಒಂದು ಟಾಸ್ಕ್ ಅನ್ನ ಆರ್ ಎಸ್ ಎಸ್ ಕೊಟ್ಟಿದೆ. ಸೊ ನಾಳೆ ಮೀಟಿಂಗ್ ಆದ್ರೆ ಸೊ ಈ ಬಂಡಾಯ ಶಮನಕ್ಕೆ ಏನೆಲ್ಲ ಚರ್ಚೆ ಆಗ್ಬೋದು ಅಂತ?
ಎಸ್ ಪ್ರಭು, ಪ್ರತಿ ತಿಂಗಳು ಕೂಡ ಅಷ್ಟೇ ವರಿಷ್ಠರು ಕೂಡ ಇಲ್ಲಿ ಭೇಟಿ, ರಾಜ್ಯಕ್ಕೆ ಭೇಟಿ ನೀಡಿ ಹಲವು ಸಭೆಗಳನ್ನ ನಡೆಸುತ್ತಾರೆ. ತಿಂಗಳಿಗೆ ಒಮ್ಮೆ ಒಂದಾದ್ರೂ ಸಭೆ ನಡೆದೇ ನಡೆಯುತ್ತೆ ಆರ್ ಎಸ್ ಎಸ್ ಕಚೇರಿ, ಅದು ಕೇಶವ ಕೃಪಾದಲ್ಲಿ. ಅದೇ ನಿಟ್ಟಿನಲ್ಲಿ ಕಳೆದ ವಾರವಷ್ಟೇ ಒಂದು ಸಭೆ ಕೂಡ ನಡೆಯುತ್ತೆ. ತಿಪ್ಪೇಸ್ವಾಮಿ ಅವರ ನೇತೃತ್ವದಲ್ಲಿ ಒಂದು ಸಭೆ ಕೂಡ ನಡೆಯುತ್ತೆ. ಆರ್ ಎಸ್ ಎಸ್ ಪ್ರಮುಖರಾದಂತಹ ತಿಪ್ಪೇಸ್ವಾಮಿ ಅವರ ನೇತೃತ್ವದಲ್ಲಿ ಒಂದು ಸಭೆ ನಡೆಯುತ್ತೆ. ಆ ಸಭೆಯಲ್ಲಿ ನಮ್ಮ ರಾಜ್ಯದ ನಾಯಕರಾದಂತಹ C T Ravi, Vijayendra, R Ashok, Ashwath Narayan, Pralhad Joshi ಹಾಗೂ ಹಲವು ನಾಯಕರು ಕೂಡ ಭಾಗಿಯಾಗಿರ್ತಾರೆ. ಮತ್ತು ಆ ಸಭೆಯಲ್ಲಿ ಹಿರಿಯ ನಾಯಕರು ಯಾರು ಕೂಡ ಭಾಗಿಯಾಗಿರಲ್ಲ, ಕೇವಲ ರಾಜ್ಯದ ಮುಖಂಡರು ಹಾಗೂ ನಾಯಕರಾದಂತಹ ಒಂದು ಆರು ಜನ ಮಾತ್ರ ಬಿಜೆಪಿಯ ಶಾಸಕರಾಗಿರ್ಬೋದು ಮತ್ತು ಎಂ ಎಲ್ ಸಿಗಳಾಗಿರ್ಬೋದು, ಉನ್ನತ ಹುದ್ದೆ ದರ್ಜೆಯಲ್ಲಿದ್ದಂತಹ ನಾಯಕರುಗಳು ಮಾತ್ರ ಭಾಗಿಯಾಗಿರ್ತಾರೆ. ಹಿರಿಯ ನಾಯಕರಾದಂತಹ ಸದಾನಂದ ಗೌಡ ಆಗಿರ್ಬೋದು, ಯಡಿಯೂರಪ್ಪ ಆಗಿರ್ಬೋದು, ಈ ರೀತಿಯಾಗಿರೋ ಹಿರಿಯರು ಕೂಡ ಭಾಗಿಯಾಗಿರಲ್ಲ. ಆ ನಿಟ್ಟಿನಲ್ಲಿ ಮತ್ತೊಮ್ಮೆ ನಾಳೆ ಸಭೆ ಕೂಡ ಇಟ್ಕೊಂಡಿದ್ದಾರೆ ಆರ್ ಎಸ್ ಎಸ್ ಕಚೇರಿ ಕೇಶವ ಕೃಪಾದಲ್ಲಿ. ಬೆಳಗ್ಗೆ ಆರೂವರೆಯಿಂದ ಕೂಡ ಪ್ರಾರಂಭವಾಗಲಿದೆ ಆ ಸಭೆ. ಪ್ರಮುಖವಾಗಿ ಹಲವು ವಿಚಾರಗಳ ಬಗ್ಗೆ ಚರ್ಚೆ ಆಗುವ ಸಾಧ್ಯತೆಗಳು, ಯಾಕಂದ್ರೆ ಸಹ ಕಾರ್ಯವಾಹಿ ಆದಂತ ಮುಕುಂಜಿ ಅವರು ಕೂಡ ಅಲ್ಲಿ ಭಾಗಿಯಾಗುತ್ತಾರೆ ಅನ್ನೋ ಒಂದು ಅಂಶಗಳು ಕೂಡ ಕೇಳಿ ಬರ್ತಾ ಇದೆ. ಅವ್ರೇನಾದ್ರೂ ಒಂದು ವೇಳೆ ಭಾಗಿಯಾದ್ರೆ ರಾಜ್ಯದಲ್ಲಿ ಆಗು ಹೋಗುಗಳು ಈಗೆಲ್ಲ ಏನ್ ನಡೆದಿದೆ ಮತ್ತು ರಾಜ್ಯ ಅಧ್ಯಕ್ಷರ ಬದಲಾವಣೆ ಕೂಗು, ಜಿಲ್ಲಾ ಅಧ್ಯಕ್ಷರ ಪ್ರಕ್ರಿಯೆ ಸರಿಯಾಗಿ ನಡೆದಿಲ್ಲ ಅನ್ನೋ ಒಂದು ಆರೋಪಗಳೇನಿದೆ, ಈ ಎಲ್ಲಾ ವಿಚಾರವಾಗಿ ನಾಳೆ ಚರ್ಚೆಗಳು ನಡೆಯುವ ಸಾಧ್ಯತೆಗಳಿದೆ. ಮತ್ತೆ ಈಗಾಗಲೇ ಮೊನ್ನೆ ಅಷ್ಟೇ ಕೋರ್ ಕಮಿಟಿ ಸಭೆಯಲ್ಲೂ ಕೂಡ ಅಷ್ಟೇ ಹಲವು ಪ್ರಶ್ನೆಗಳನ್ನ ಸದಾನಂದ ಗೌಡ ಅವರು ರಾಧಾ ಮೋಹನ್ ದಾಸ್ ಎದುರುಗಡೆನೆ ಇಟ್ಟಿದ್ರು. ಆದ್ರೂ ಕೂಡ ಆ ಪ್ರಶ್ನೆಗಳಿಗೆ ಎಲ್ಲೂ ಕೂಡ ಉತ್ತರ ಸಿಕ್ಕಿಲ್ಲ ಅಂತ ನಿನ್ನೆ ಅಷ್ಟೇ ಸದಾನಂದ ಗೌಡ ಅವರು ಕೂಡ ಆರೋಪ ಮಾಡ್ತಿದ್ರು. ತದನಂತರ ಈಗ ಮತ್ತೆ ನಾಳೆ ಸಭೆಯಲ್ಲೂ ಕೂಡ ಹಲವು ವಿಚಾರಗಳನ್ನ ಸದಾನಂದ ಗೌಡ ಆಗಿರ್ಬೋದು, ಯಡಿಯೂರಪ್ಪ ಆಗಿರ್ಬೋದು ಮತ್ತು ಅತೃಪ್ತ ಬಣದ ಕೆಲವೊಂದಿಷ್ಟು ಹಿರಿಯರಿಗೂ ಕೂಡ ಆಹ್ವಾನ ನೀಡಲಾಗಿದೆ. ಅದರಲ್ಲೂ ಕೂಡ ಯಾರಾದ್ರೂ ಭಾಗಿಯಾದ್ರೆ ಒಂದಿಷ್ಟು ವಿಚಾರಗಳ ಬಗ್ಗೆ ಕೂಡ ಚರ್ಚೆ ಆಗುವ ಸಾಧ್ಯತೆಗಳಿದೆ. ಮತ್ತು ಈಗಾಗಲೇ ಡೆಲ್ಲಿಗೂ ಕೂಡ ಹೋಗಿ ಬಂದಿದ್ದಾರೆ vijayendra, ಆ ವಿಚಾರದ ಬಗ್ಗೆ ಕೂಡ ಅಲ್ಲಿ ಮಾಹಿತಿ ತೆಗೆದುಕೊಳ್ಳುವ ಸಾಧ್ಯತೆಗಳು ಇದೆ ಅಂತಾನೆ ಕೇಳಿ ಬರ್ತಾ ಇದೆ Prabhu.
Okay, thank you Vivek ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ಸೊ ಇದು ನಾಳೆ ನಡೆಯುವಂಥ ಒಂದು ಸಭೆ ಏನಿದೆ, ಈಗ ಪ್ರತಿ ತಿಂಗಳು ಕೂಡ ಸಭೆ ಆದಂಥ ಸಂದರ್ಭದಲ್ಲಿ ಏನೆಲ್ಲ ವಿಚಾರಗಳ ಚರ್ಚೆ ಆಗಬೇಕು ಅದಾಗತ್ತೆ. ಬಟ್ ಇಲ್ಲಿ ಈ ಬಣ ಬಡಿದಾಟಕ್ಕೆ ಬ್ರೇಕ್ ಹಾಕುವಂಥ ನಿಟ್ಟಿನಲ್ಲಿ ಆರ್ ಎಸ್ ಎಸ್ ಒಂದಷ್ಟು ಪ್ರಯತ್ನಗಳನ್ನು ಮಾಡುವಂಥ ನಿಟ್ಟಿನಲ್ಲಿ ನಾಳೆ ಸಭೆ ನಡೆಸುವಂಥ ಸಾಧ್ಯತೆ ದಟ್ಟವಾಗಿದೆ.